ನೋಡಿ, ಮಾವಿನ ಹಣ್ಣಿನ ಸಾಸಿವೆ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿದೆ. ಅನ್ನಕ್ಕಂತೂ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಫ್ರೆಂಡ್ಸ, ಈಗ ಚಹಾ ಕುಡಿಬೇಕಂತೇಳಿ ಇಟ್ಕೊಂಡು ಕೂತಿದ್ದೇನೆ. ಇಲ್ಲೊಂದು ಈಗ ಧನುಷ ಈಗ ಎದ್ದಷ್ಟೇ, ಈಗ ಅಲ್ಲಿ ಬ್ರಷ್ ಮಾಡ್ಲಿಕ್ಕೆ ಹೋಗ್ಯಾನು. ಶ್ರೇಯಾ ಅಲ್ಲಿ ಹೊರಗಡೆ ಒಂದು ಕೆಲಸ ಮಾಡ್ಯಾಳು, ಅದನ್ನು ಮಾಡ್ಕೊತ ಕೂತ್ಲಕ್ಕಿ. ದ್ರಾಕ್ಷಿ ಎಲ್ಲ ತೊಳೆದು ಕ್ಲೀನ್ ಮಾಡಿ ಒಣಗಿಸಿ ಇಟ್ಟಿದ್ದೇನೆ. ಅದು ಸ್ವಲ್ಪ ಇರಿಬೇಗ ಅದು ಹೊರಗೆ ಇಟ್ಟು ಬರೋಗಂದ್ರೆ ಓದ್ ಹೋಗೋದು ನೋಡ್ರಿ ಅಲ್ಲಿ ಮಣ್ಣಾಗ. ಎಂತ ಮಾಡೋದು ಈಗ? ಅದನ್ನ ಈಗ ಹೆಕ್ಕೋತ ಕೂತ್ಲ. ಇನ್ನು ವಾಪಸ್ ಮತ್ತೆ ತೊಳಿಬೇಕು, ಮತ್ತೆ ಇನ್ನು 3-4 ದಿನ ಬಿಸಿಲಿಗೆ ಹಾಕಬೇಕು. ಇದೇ ಕೆಲಸ ಅಲ್ಲ ನಮ್ಮದು ಬರೀ. ಏನು ಮಾಡೋದು ನೋಡ್ರಿ ಈಗ. ಇರುವಿ ಇಲ್ಲಿ ಇರುವೆ ತೋರಿಸ್ತೇನೆ ಒಂದು ನಿಮಿಷ ನಿಮಗೆ. ಇಷ್ಟೊತ್ತನ ನಾನು ನೋಡಿಲ್ಲ ನೋಡ್ರಿ. ಇರುವಿ ಲೈನಾಗಿ ಹೋಗಿ ದ್ರಾಕ್ಷಿಗೆ ಹೇಗೆ ಈ ಬೇಸಿಗೆಗೆ ಎಲ್ಲಿ ಇರಿ ಬರತ್ತವ. ಅಲ್ಲಿ ಕುರ್ಚಿ ಮೇಲೆ ಇಟ್ಟಿವಿ, ಕುರ್ಚಿ ಮ್ಯಾಲ ಹೋಗಿ ಆಗ್ಯಾವು. ಅವಳು ಹೊರಗಿಟ್ಟು ಬಾ ಅಂತಂದೆ, ಅಲ್ಲಿ ಹೋಗಿ ಹಾಕಿ ನೋಡ್ರಿ. ಅಲ್ಲಿ ತೆಳಗೆ ನೋಡಲ್ಲಿ ಹೆಂಗೆ ತೆಳಗೆ ಬಿದ್ದಾವೆಲ್ಲ ನೋಡ್ರಿ. ರಂಗೋಲಿಯಾಗ ನಾವು ಓದೋಗುದ್ಲು.
ಏನು ಮಾಡ್ತಿದ್ದೆ ಅಕ್ಕ?
ಏನು ಮಾಡಲಿ, ಉಪ್ಪಿಟ್ಟು ಮಾಡ್ತಿದ್ದೀನಿ.
ನಾ ವಿಡಿಯೋ ಮಾಡ್ತಿದ್ದೀನಿ. ಏನು ಮಾಡ್ತಿದ್ದೆ ಅಕ್ಕ?
ಏನಿಲ್ಲ, ಶಾವಿಗೆ ಉಪ್ಪಿಟ್ಟು ಮಾಡ್ತಿದ್ದೆ. ನೀನು?
ನಾ ವಿಡಿಯೋ ಮಾಡ್ತಿದ್ದೆ.
ಜೋರು ಮಾತಾಡು.
ಚೆನ್ನಾಗಿ ಮಾಡಿದ್ದಾರೆ.
ಹೇಗಾಗಿದೆಯಾ ಧನುಷ?
ಚೆನ್ನಾಗಾಗಿದೆ.
ಹೌದಾ?
ಹ್ಞೂ, ಫಸ್ಟ್ ಟೈಮ್ ಅಲ್ಲ?
ಫಸ್ಟ್ ಟೈಮ್ ಮಾಡಿದ್ದು ಮತ್ತೆ.
ಚೆನ್ನಾಗಿರುತ್ತೆ ಬಿಡು.
ಮತ್ತೆ ಚೆನ್ನಾಗಿರಲೇಬೇಕು. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ.
ಫ್ರೆಂಡ್ಸ, ಈಗ ಮಧ್ಯಾಹ್ನ ಊಟಕ್ಕೆ ಅಡುಗೆ ಮಾಡಿದೆ. ಏನೇನಪ್ಪ ಅಂತಂದರೆ ಅನ್ನ ಮಾಡಿದ್ದೇನೆ, ಬೆಳತಕ್ಕಿ ಅನ್ನ. ಮತ್ತು ಇಲ್ಲಿ ಮಾವಿನಕಾಯಿದು ಸಾಸಿವೆ ಕೂಡ ಮಾಡಿದೆ. ಸ್ವಲ್ಪ ಅನ್ನ ಧನುಷನಿಗೆ ಕೆಂಪನ್ನ ಬೇಕಂತ ಒಗ್ಗರಣೆ ಹಾಕಿಕೊಟ್ಟಿದ್ದೇನೆ, ತೋರಿಸ್ತೇನೆ ನೋಡಿ. ನೋಡಿ, ಇಲ್ಲೊಂದು ಸ್ವಲ್ಪ ಅನ್ನ ಮಾಡಿದೆ, ಇಲ್ಲಿ ಮಾವಿನಕಾಯಿ ಸಾಸಿವೆ ಮಾಡಿದೆ. ಇದರ ರೆಸಿಪಿ ಹಾಕ್ತೇನೆ, ತುಂಬ ಟೇಸ್ಟಿಯಾಗಿದೆ ಇದು, ತುಂಬ ಚೆನ್ನಾಗಿ ಬಂದಿದೆ ಇದು.
ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಈಗ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಈಸಿಯಾಗಿ ಮಾವಿನಕಾಯಿ ಎಲ್ಲ ಕಡೆ ಸಿಗ್ತಾವಲ್ಲ, ಅದಕ್ಕಾಗಿ ತುಂಬ ಇಷ್ಟ ಆಗುತ್ತೆ. ಇದು ಬೆಳಗ್ಗೆದು ಸ್ವಲ್ಪ ಶಾವಿಗೆ ಉಪ್ಪಿಟ್ಟಿದೆ. ಇಲ್ಲಿ ಧನುಷನಿಗೆ ಈ ಹಣ್ಣು ಬೇಕಿತ್ತಂತೆ. ಸ್ವಲ್ಪ ಅನ್ನ ಮಾಡಿದ ನಂತರ ಒಗ್ಗರಣೆ ಹಾಕಿ ಕೊಟ್ಟೆ. ಈಗ ಮಧ್ಯಾಹ್ನಕ್ಕೆ ಎಷ್ಟು ಮಾಡಿದ್ದೀನಿ ಅಡುಗೆ. ಅವರೆಲ್ಲ ಊಟ ಮಾಡಿದ್ದಾರೆ, ನಾನು ಒಬ್ಬಳೇ ಇರೋದು. ನಾನು ಊಟ ಮಾಡ್ತೇನೆ ಫ್ರೆಂಡ್ಸ್. ಈಗ ಊಟ ಮಾಡಿದ ಮೇಲೆ ಸಿಗ್ತೇನೆ. ನೋಡಿ ಈಗ ಪೇಟೆಗೆ ಹೋಗಿದ್ದೆ ಸ್ವಲ್ಪ, ಹೋಗುವಾಗಂತೂ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಹೋಗಿ ಹೋಗಿ ಬಂದೆ. ಟೈಮ್ ಎಷ್ಟಾಗಿದೆ ಇಷ್ಟ? 6 ಗಂಟೆ ಆಗೈತೆ. ಹೌದು, 2 ನಿಮಿಷ ಕಮ್ಮಿ ಐತೆ 6 ಗಂಟೆಗೆ. 6 ಗಂಟೆ ಐತೆ ನೋಡಿ. ಪೇಟೆಗೆ ಹೋಗಿ ಬರೋಷ್ಟರಲ್ಲಿ ಎಷ್ಟು, 4 ಗಂಟೆಗೆ ಹೋಗಿದ್ನೇನ? 4 ಗಂಟೆಗೆ ಹೋಗಿದ್ದೆ ಫ್ರೆಂಡ್ಸ್. ಹೋಗಿ ಬಂದು ಸಾಕಾಯ್ತು, ಇಲ್ಲೇ ಕೂತಿದ್ದೀನಿ ಮೆಟ್ಲ ಮೇಲೆ. ಹೋಗಿಲ್ಲ, ಒಳಗೆ ಹೋಗಲಿಲ್ಲ ಇನ್ನೂ ನಾನು, ಇಲ್ಲೇ ಕೂತಿದ್ದೇನೆ. ಈಗ ಒಳಗೆ ಹೋಗಿ ಕೆಲಸ ಮಾಡ್ತೀನಿ. ನಾನು ಸ್ವಲ್ಪ ಪಾತ್ರೆ ಎಲ್ಲ ಉಂಟು ತಿಕ್ಕಿ. ಏನು ಮಾಡ್ತಾಯಿದ್ದೀರಿ ನೀವಿಬ್ಬರು? ನಿಮ್ಮಪ್ಪ ಫೋನ್ ಮಾಡಿ ಹೇಳಿ, ಗಡಿಯಾರ ಎಲ್ಲ ತೊಗೊಳ್ದು ನೆನಪಾಗಲಿಲ್ಲ ನೋಡು. ಹೌದು, ಕಾಲ್ ಮಾಡಿ ಹೇಳ್ರಿ ಧನುಷ್, ನೆನಪಾಗಲಿಲ್ಲ. ಏನೋ ಮರ್ತು ಮರ್ತು ಅನ್ನತ್ತಿದ್ದು ನೋಡಿ, ಶೆಲ್ಲ ಇಲ್ಲ. ನಾವು ಊರಿಗೆ ಹೋದಾಗ ಗಡಿಯಾಳ ಸೆಲ್ ಸುಟ್ಟಿದೆ, ತಂದು ಹಾಕಲೇ ಇಲ್ಲ. ನಾವೇ ಬಂದು ಒಂದು ವಾರ ಆಗ್ತಾವಂತೀಗ, ನೆನಪೇ ಆಗೋದಿಲ್ಲ. ಹೊರಗಡೆ ನಿನ್ನೆ ಹೋಗಿದ್ದೆ, ತರಲೇ ಇಲ್ಲ. ಇವತ್ತು ಹೋಗಿ ಹಾಗೆ ಬಂದಿದ್ದೀನಿ. ಈಗ ಫೋನ್ ಮಾಡಿ ಹೇಳ್ತೇವೆ, ತೊಗೊಂಬರ್ತಾರೆ ನೋಡಬೇಕು ಫ್ರೆಂಡ್ಸ. ಈಗ ಸ್ವಲ್ಪ ಚಹಾ ಕುಡಿತೀನಿ. ಚಹಾ ಕುಡಿದು ಡ್ರೆಸ್ ಚೇಂಜ್ ಮಾಡಿ ಅದು ತಂದಿರೋಂಥ ಸಾಮಾನೆಲ್ಲ ತೆಗೆದಿಡ್ತೀನಿ ಮೊದಲಿಗೆ. ತೆಗೆದಿಟ್ಟು ಅಡುಗೆದು ನೋಡಬೇಕು. ಮಧ್ಯಾಹ್ನ ಅನ್ನ ಮತ್ತು ಇದನ್ನೆಲ್ಲ ಮಾಡಿದ್ದೆ ಅಲ್ಲ, ಮಾವಿನಕಾಯ್ದದು ನೋಡಬೇಕು. ಸ್ವಲ್ಪ ಇದೆ ಅಡುಗೆ, ಸ್ವಲ್ಪ ಅನ್ನ ಅದು ಏನಾದರೂ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ನೋಡಿ, ನಾನು ಹೊರಗಡೆ ಹೋಗಿದ್ನೆಲ್ಲ, ಸ್ವಲ್ಪ ಕಿರಾಣಿ ಸಂತೆ ತೊಗೊಂಬಂದೆ. ಉಪ್ಪಿನ ಡಬ್ಬಿ ತರೋಬೇಕು, ಉಪ್ಪು ಡಬ್ಬಿ ಹಾಕಿಬಿಡೋನು.
ಏನ?
ಪುಡಿ ಉಪ್ಪಿನ ಡಬ್ಬಿ ತೊಗೊಂಬ.
ಕುಡಿಯಪ್ಪ.
ಹಾಂ, ಡಬ್ಬಿ ತೊಗೊಂಬ ಹಾಕಿಬಿಡೋನು. ಮಸಾಲೆ ಖಾಲಿಯಾಗಿತ್ತು, ಮತ್ತು ಇದು ರೆಡ್ ಚಿಲ್ಲಿ ಕೊಟ್ಟಾರ ನೋಡುವ ಅವ್ರು.
ಎದ್ದಿರ್ತೀನಿ. ಅದೇ ನೋಡಿ, ಇದೇ ಆಗ್ತದೆ.
ಇದು ಖಾರ ಇರ್ತೈತೆ, ಹೇಳಿನ ಖಾರದ ಕೊಡಬೇಡ ಅಂತ ಅವನಿಗೆ ಹೇಳಿದ್ರು ಕೇಳೇ ಇಲ್ಲ. ಮತ್ತೆ ಇದನ್ನ ಕೊಟ್ಟ ನಾವಲ್ಲಿ. ಚಹಾ ಹುಡಿ, ಇದು ಯಾವುದು? ಪಾವ್ ಬಜ್ಜಿ ಮಸಾಲೆ ಫಸ್ಟ್ ಟೈಮ್ ತಂದದ್ದು ನೋಡಿ ನಾನು ಪಾವ್ ಬಜ್ಜಿ ಮಸಾಲೆ.
ಹೌದು ಹೌದು.
ಇದು ಚಾಟ್ ಮಸಾಲೆ ಖಾಲಿಯಾಗಿತ್ತು, ಚಾಟ್ ಮಸಾಲೆ ಸ್ವಲ್ಪ ತಂದೆ.
ತಗೋ, ಎಲ್ಲ ರೆಡಿ.
ಅಲ್ಲಿದಾವ ಕೊಡು ಶ್ರೇಯ, ಇನ್ನು ಶ್ರೇಯ. ಹಾಂ,
20 ರೂಪಾಯಿ.
ಚಕ್ಕೆ ಲವಂಗ ಕಲೆಗಿದ್ದು ಕಡಲೆಬೇಳೆ. ಇದ್ಯಾವುದು? ಮೆಂತ್ಯ ಹುಡಿ. ಮೆಂತ್ಯ ಹುಡಿ ಇರಲಿಲ್ಲ. ಫ್ರೈಡ್ ರೈಸು ಬೆಲ್ಲ. ಅವು ಶಾಂಪು ಡಬ್ಬಿಗೆ ಎಷ್ಟು ಹಾಕ್ಯಾರ ಅಷ್ಟೇ ಅದಕ್ಕೆ?
62.
62.
62.
ಹ್ಞೂ, ಇಷ್ಟು ಸಾಮಾನು ತೊಗೊಂಡು ಬಂದೀನಿ ನೋಡಿ ಫ್ರೆಂಡ್ಸ್. ಈಗ ಹೋಗಿ ಒಂದಿಷ್ಟು ಹೊರಗಡೆ ಹೋಗಿ ಕೂತಿದ್ದಾನೆ ನೋಡಿ ಇಲ್ಲಿ. ಕಟ್ ಮಾಡ್ರಿ, ಕಟ್ ಮಾಡಿ ಡಬ್ಬಿಗೆ ಹಾಕಕ್ಕೆ ಬರ್ತೈತೆ ನಿಂಗೆ?
ಹ್ಞೂ.
ಸ್ವಲ್ಪ ಕಟ್ ಮಾಡಬೇಕು.
ಓಕೆ.
ಹ್ಞೂ, ಹಾಂ, ಮಾಡಿ.
ಎಲ್ಲ ರೆಡಿ ಇದೆ.
ಚೆಲ್ಬೇಡ ಮತ್ತು ಕೆಳಗೆ, ಆಯಿತಾ?
ಹ್ಞೂ.
ಹ್ಞೂ, ಹಾಂ, ಆತ ಆ ಥರ ಹಾಕು. ಹಾಂ, ಅದೇ ಥರ ಮೇಲೆ ಎತ್ತು, ಎತ್ತು ಮೇಲೆ, ಕೆಳಗೆ ಚೆಲ್ಲಿ. ಈ ಥರ ಹಾಕು ನೋಡಿ. ಕಡೆಗೆ ಉಪ್ಪು ಹಾಕಿಬಿಟ್ಟ ಯಜಮಾನ, ಮನೆ ಯಜಮಾನ್ರು, ಹೌದಾ?
ಹ್ಞೂ.
ಹ್ಞೂ, ಆಯ್ತು. ಆ ಡಬ್ಬಿ ಟೋಪನ್ ಹಾಕಪ್ಪ, ಅದನ್ನು ಟೋಪನ್ ಹಾಕಿಡು.
ಹ್ಞೂ. ಇದೆಲ್ಲ ಹೋಗುತ್ತೆ.
ಹ್ಞೂ, ಅದನ್ನು ಸ್ಪೂನ್ ಇಟ್ಟು ಬಿಡೋದ್ರಾಗ ಇಟ್ಟು ಟೋಪನ್ ಹಾಕಿಬಿಡು. ಹ್ಞೂ, ಇಟ್ಟು ಬಿಡಲ್ಲೇ.
ಹ್ಞೂ.
ಹ್ಞೂ, ಅದನ್ನು ಮೆಟ್ಟದಾಗ ಇಟ್ಬಿಡು.
ಹ್ಞೂ.
ಇದೆಲ್ಲ ನಾನು ತೆಗೆದಿಟ್ಬಿಡ್ತೇನೆ ಫ್ರೆಂಡ್ಸ್. ಈಗ ತೆಗೆದಿಟ್ಟು ಕಸ ಗುಡಿಸ್ಬೇಕು ಮನೆ. ನೋಡಿ, ಇಲ್ಲಿ ಮಾವಿನ ಹಣ್ಣಿನ ಸಾಸಿವೆ ಮಾಡಲಿಕ್ಕೆ ಈ ಥರದ್ದು ಚಿಕ್ಕ ಚಿಕ್ಕ ಮಾವಿನ ಹಣ್ಣು ಸಂತೆಯಲ್ಲಿ ಸಿಕ್ಕರೆ ತಗೊಳ್ಳಿ, ಇಲ್ಲ ಅಂದರೆ ದಪ್ಪ ದಪ್ಪ ಇದ್ರೂ ತೊಗೋಬೋದು. ಸ್ವೀಟ್ ಇದ್ದರೂ ಆಯಿತು, ಹುಳಿ ಇದ್ದರೂ ಆಯಿತು. ಹುಳಿ ಇದ್ದರೆ ಸ್ವಲ್ಪ ಜಾಸ್ತಿ ಬೆಲ್ಲ ಬೇಕಾಗುತ್ತೆ, ಸ್ವೀಟ್ ಇದ್ದರೆ ಬೆಲ್ಲ ಏನೋ ಹಾಕುವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪನೇ ಸ್ವಲ್ಪ ಹುಳಿ ಇರೋದ್ರಿಂದ ನಾನಿಲ್ಲಿ ಒಂಚೂರು ಬೆಲ್ಲ ಕೂಡ ತೊಗೊಂಡಿದ್ದೇನೆ. ಬೇಕಾಗುವಂಥ ಪದಾರ್ಥ ನೋಡಿ, ಇಲ್ಲಿ ಮಾವಿನ ಹಣ್ಣು ತೊಗೊಂಡಿದ್ದೇನೆ, ಒಂದು 8ರಿಂದ 9 ಚಿಕ್ಕದಿದೆ. ಮತ್ತು ಸ್ವಲ್ಪ ಅರಿಶಿನ ಹುಡಿ, ಇಲ್ಲಿ ಒಂದು ಕಾಯಿ ಮೆಣಸು, 2 ಬ್ಯಾಡಗಿ ಮೆಣಸು ಇಟ್ಟಿದ್ದೇನೆ. ಸ್ವಲ್ಪ ಬೆಲ್ಲ ಕೂಡ ತೊಗೊಂಡಿದ್ದೇನೆ. ಮತ್ತು ಸ್ವಲ್ಪ ಎಣ್ಣೆ, ಎಣ್ಣೆ ಬದಲು ತುಪ್ಪ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಕರಿಬೇವು ಮತ್ತು ಸಾಸಿವೆ. ಇಲ್ಲಿ ಸಾಸಿವೆ 1 ಟೇಬಲ್ ಸ್ಪೂನ್ ಅಷ್ಟು ಇಟ್ಕೊಂಡಿದ್ದೀನಿ, ಯಾಕಂದರೆ ಮಾವಿನ ಹಣ್ಣಿನ ಸಾಸಿವೆ ಮಾಡೋದ್ರಿಂದ ಸಾಸಿವೆ ಮೇನ್ ಇದಕ್ಕೆ ಜಾಸ್ತಿ ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ, 1 ಚಿಟಿಕೆಯಷ್ಟು ಇಂಗು, ಅರ್ಧ ಟೀ ಸ್ಪೂನ್ನಷ್ಟು ಮೆಂತ್ಯಕಾಳು. ಇಷ್ಟಿದ್ರೆ ನಾವು ಮಾಡೋದು ಹೇಗೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಕುಟ್ಟುದು ಇದು ತೊಗೊಂಡಿದ್ದೇನೆ. ಸಾಸಿವೆ ಮತ್ತು ಇಂಗು ಎರಡನ್ನು ಸೇರಿ ನಾನಿಲ್ಲಿ ನೈಸಾಗಿ ಪುಡಿ ಮಾಡ್ಕೋತೀನಿ. ಯಾಕಂದರೆ ನಿಮ್ಮ ಹತ್ರ ಮೆಂತೆ ಪುಡಿ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು, ನನ್ನ ಹತ್ರ ಇಲ್ಲ, ಅದಕ್ಕಾಗಿ ಈ ಥರ ತರಿ ತರಿಯಾಗಿ ಕುಟ್ಟಿಟ್ಕೋತೇನೆ. ನೋಡಿ, ಇಲ್ಲಿ ಕ್ಲೀನ್ ಮಾಡಿ ಎಲ್ಲವನ್ನು ನಾನು ನೋಡಿ ಕ್ಲೀನ್ ಮಾಡಿ ತೊಳೆದು ಇಟ್ಟಿರುವಂಥ ತೊಟ್ಟೆಲ್ಲ ತೆಗೆದು ಇಟ್ಟಿದ್ದೇನೆ. ಇದನ್ನೀಗ ಈ ಥರ ನಾವು ತೆಗಿಬೇಕಾಗತ್ತೆ. ನೋಡಿ, ಈ ಥರ ಗೆರಟೆಯಿಂದ ಈ ಥರ ನಾವೆಲ್ಲವನ್ನು ತಕ್ಕೋಬೇಕಾಗತ್ತೆ.
ಹಿಚ್ಕಿ ಈ ಥರ ತೆಗಿಬೇಕು. ಮತ್ತು ಇದ್ರ ಸಿಪ್ಪೆದು ತೆಗಿಬೇಕಾಗುತ್ತೆ. ಮತ್ತು ಗೆರಟೆ ಅದರಲ್ಲೇ ಒಗಿಬೇಕಾಗತ್ತೆ ಹಿಚ್ಕಿ ಈ ಥರ. ಇದನ್ನೊಂದು ಬೇರೆದ್ರಲ್ಲಿ ನಾನು ಸಿಪ್ಪೆ ಮಾತ್ರ ಬೇರೆ ಮಾಡ್ಕೋತೇನೆ, ಗೆರಟೆ ಇದರಲ್ಲೇ ಬಿಡ್ತೇನೆ. ಎಲ್ಲ ತೆಗೆದ್ಮೇಲೆ ತೋರಿಸ್ತೇನೆ ನೋಡಿ. ಮಾವಿನಕಾಯಿ ಈ ಥರ ನಾನೆಲ್ಲ ಗೆರಟೆಯಿಂದ ತೆಗೆದು ಇದರಲ್ಲಿ ಹಾಕಿದ್ದೇನೆ. ಗೆರಟೆ ಕೂಡ ಇದರಲ್ಲೇ ಇದೆ. ಮತ್ತು ಸಿಪ್ಪೆಯಲ್ಲಿ ಇರುತ್ತಲ್ಲ, ಸಿಪ್ಪೆಯಲ್ಲಿ ಇದು ರಸ ಸ್ವಲ್ಪ ನೀರು ಹಾಕಿ ಹಿಂಡಿ ಈ ಥರ ರೆಡಿ ಮಾಡಿಟ್ಟಿದ್ದೇನೆ. ಈಗ ನೋಡಿ ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಬೊಗಾಣಿ ಇಟ್ಟಿದ್ದೇನೆ, ಅದಕ್ಕೆ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ಎಣ್ಣೆ ಬದಲು ನೀವು ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು. ಎಣ್ಣೆ ಬೇಡ ಅನ್ನೋರು ತುಪ್ಪ ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಮೊದಲಿಗೆ ನಾನು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಮತ್ತು ಮೆಣಸು ಉದ್ದಾಗಿ ಕಟ್ ಮಾಡಿಟ್ಟಿದ್ದೇನೆ, ಮತ್ತು ಬ್ಯಾಡಗಿ ಮೆಣಸು ಮುರಿದಿಟ್ಟಿದ್ದೇನೆ. ಇದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈಗ ಇದು ಫ್ರೈ ಆಗಬೇಕು ಎಣ್ಣೆಯಲ್ಲಿ ಸ್ವಲ್ಪ ಒಂದು 2ರಿಂದ 3 ನಿಮಿಷ ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಚೆನ್ನಾಗಿ ಫ್ರೈ ಆದಮೇಲೆ ಸಾಸಿವೆ ಕೂಡ ಹಾಕ್ತಾಯಿದ್ದೀನಿ. ಸಾಸಿವೆ ಮಾವಿನಕಾಯಿ ಹಣ್ಣಿಂದ ಆಗಿರೋದ್ರಿಂದ ಸ್ವಲ್ಪ ಸಾಸಿವೆ ಜಾಸ್ತಿನೇ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ನಾನು ಇಂಗು ಮತ್ತು ಮೆಂತೆ ಕುಟ್ಟಿಟ್ಟಿದ್ದೇನೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಈಗ ಲಾಸ್ಟಲ್ಲಿ ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ಕರಿಬೇವು ಎಣ್ಣೆಯಲ್ಲಿ ಮೊದಲಿಗೆ ಹಾಕಿದರೆ ಈ ಥರ ಸಿಡೀತದೆ ಅಂಥೇಳಿ ಲಾಸ್ಟಲ್ಲಿ ಹಾಕಿದೆ. ಈಗ ಇದಕ್ಕೆ ಅರಿಶಿನ ಹುಡಿ ಕೂಡ ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡಿ, ಒಂದು 1/4 ಟೀ ಸ್ಪೂನ್ನಷ್ಟು ಅರಿಶಿನ ಹುಡಿ ಹಾಕಿದೆ. ಈಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೋತೇನೆ ನೋಡಿ. ಈಗ ಇದಕ್ಕೆ ನಾವು ತೆಗೆದಿಟ್ಟಿರುವಂಥ ಮಾವಿನ ಹಣ್ಣು ಗೆರಟೆ ಸಮೇತ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನೀಗ ತಿರ್ಗಿಸ್ಕೊಳ್ಳಿ ಚೆನ್ನಾಗಿ ಈ ಥರ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಥರ ತಿರ್ಗಿಸ್ಕೋಬೇಕಾಗತ್ತೆ. ಇಲ್ಲಿ ನಾವು ಸಿಪ್ಪೆ ಒಳಗಿಂದು ನೀರು ಸಹ ರೆಡಿ ಮಾಡಿಟ್ಟಿದ್ದೆಲ್ಲ, ಅದನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇದನ್ನೀಗ ಚೆನ್ನಾಗಿ ತಿರ್ಗಿಸ್ಕೊತಾ ಹೋಗಬೇಕು. ಇದಕ್ಕೀಗ ಬೆಲ್ಲ ಹಾಕ್ತಾಯಿದ್ದೀನಿ. ಮಾವಿನಕಾಯಿ ಹುಳಿ ಇಲ್ಲ, ಸ್ವೀಟ್ ಇದ್ದರೆ ಬೆಲ್ಲ ಹಾಕುವಂಥ ಅವಶ್ಯಕತೆ ಇರಲ್ಲ. ಇಲ್ಲಿ ಸ್ವಲ್ಪ ಹುಳಿ ಇರೋದ್ರಿಂದ ನಾನು ಬೆಲ್ಲ ಹಾಕಿದ್ದೀನಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಈಗ ಇದನ್ನು 2 ಕುದಿ ನಾವು ಸ್ಲೋ ಉರಿಯಲ್ಲಿ ಕುದಿಸ್ಕೋಬೇಕಾಗತ್ತೆ. ಇಷ್ಟು ನೀರಿದೆಯಲ್ಲ, ಸ್ವಲ್ಪ ಗಟ್ಟಿ ಬರಬೇಕಿದು. ಸ್ಲೋ ಉರಿಯಲ್ಲಿ ನಾವು ಕುದಿಸ್ಕೋಬೇಕು. ಸ್ಪೀಡ್ ಉರಿ ಇಟ್ಟು ಕುದಿಸ್ಲಿಕ್ಕೆ ಹೋದರೆ ಕೆಳಗಡೆ ಕೆರಟು ಬಿಡುತ್ತೆ. ಸ್ಲೋ ಉರಿಯಲ್ಲಿ 2 ಕುದಿ ನಾನು ಇದನ್ನು ಕುದಿಸ್ಕೋತೇನೆ. ಈಗ ನೋಡಿ, ಈಗ ಕುದ್ದು ಎಷ್ಟು ಗಟ್ಟಿಯಾಗಿದೆ. ನಿಮ್ಗಿನ್ನೂ ಗಟ್ಟಿ ಬೇಕನ್ಸಿದ್ರೆ ನೀವು ಕುದಿಸ್ಕೋಬೋದು, ನಮಗಿಷ್ಟ ಸಾಕು. ಒಬ್ಬರು ಇನ್ನೂ ಗಟ್ಟಿ ಮಾಡ್ಕೋತಾರೆ. ನಾನಿಲ್ಲಿ 2 ಕುದಿ ಸ್ಲೋ ಆಗಿ ಕುದಿಸಿದ್ದೀನಿ, ತುಂಬ ಚೆನ್ನಾಗಿದೆ. ಈಗ ಇದು ಊಟಕ್ಕೀಗ ರೆಡಿಯಾಗಿದೆ. ಇಲ್ಲಿ ಊಟಕ್ಕೆ ನಾನು ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ.
ನೋಡಿ, ಈ ಥರ ಈಗ ತೆಗೆದು ತೋರಿಸ್. ನೋಡಿ, ಮಾವಿನ ಹಣ್ಣಿನ ಸಾಸಿವೆ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಟೇಸ್ಟಿಯಾಗಿದೆ. ಅನ್ನಕ್ಕಂತೂ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ.